ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ವಿಟಮಿನ್ ಸಿ ಇರುವಂತಹ ಹಣ್ಣು ತರಕಾರಿಗಳು. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಸಲು ವಿಟಮಿನ್ ಸಿ ಬಹಳ ಮುಖ್ಯವಾಗಿದೆ. ವೈದ್ಯರ ಪ್ರಕಾರ ಆರೋಗ್ಯವಂತ ದೇಹಕ್ಕೆ ವಿಟಮಿನ್ ಸಿ ತುಂಬ ಅಗತ್ಯ. ಆರೋಗ್ಯವಂತ ವಯಸ್ಕ ಪುರುಷನಿಗೆ ದಿನಕ್ಕೆ ನೈಂಟಿ ಮಿಲಿಗ್ರಾಂನಷ್ಟು ವಿಟಮಿನ್ ಸಿ ಅಗತ್ಯವಿದೆ. ಆರೋಗ್ಯವಂತ ಮಹಿಳೆಗೆ ಪ್ರತಿದಿನ seventy five milligram vitamin C ಅಗತ್ಯವಿದೆ. ಹಾಗಾಗಿ ನಮ್ಮ ದಿನನಿತ್ಯದ ಆಹಾರದಲ್ಲಿ ವಿಟಮಿನ್ ಸಿ ಇರಲೇಬೇಕು. ಹಣ್ಣು ತರಕಾರಿಗಳ ಸೇವನೆ ಬಹಳ ಅಗತ್ಯ. ಕಿತ್ತಳೆಗಿಂತ ಹೆಚ್ಚಿನ ವಿಟಮಿನ್ ಸಿ ಕಂಡುಬರುವ ಅನೇಕ ನೈಸರ್ಗಿಕ ಹಣ್ಣು ತರಕಾರಿಗಳಲ್ಲಿವೆ. ಪೌಷ್ಟಿಕಾಂಶಭರಿತ ಕಿವಿ ಹಣ್ಣಿನಲ್ಲಿ ನಾರಿನಾಂಶ ಹೇರಳವಾಗಿದ್ದು, ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಬಲಗೊಳಿಸುತ್ತದೆ. ಒಂದು ಸಣ್ಣ ಗಾತ್ರದ ಕಿವಿ ಹಣ್ಣಿನಲ್ಲಿ one thirty seven milligram vitamin C ಕಂಡುಬರುತ್ತದೆ. ಪಪ್ಪಾಯ ಹಣ್ಣು ಬಹಳ ಸುಲಭವಾಗಿ ಲಭ್ಯವಿರುವ ಹಣ್ಣುಗಳಲ್ಲಿ ಪರಂಗಿ ಹಣ್ಣು ಕೂಡ ಒಂದು. ಇದರಲ್ಲಿ ಕಂಡುಬರುವ ಉತ್ಕರ್ಷಣ ನಿರೋಧಕವು ಹಲವು ರೋಗಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಒಂದು ಕಪ್ ಪರಂಗಿ ಹಣ್ಣಿನಲ್ಲಿ eighty eight milligram vitamin C ಇರುತ್ತದೆ. ದಪ್ಪ ಮೆಣಸಿನಕಾಯಿ ಭಾರತೀಯ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಣ್ಣು ದಪ್ಪ ಮೆಣಸಿನಕಾಯಿ. ಇದು ಆಹಾರ ರುಚಿ ಹೆಚ್ಚಿಸುವ ಜೊತೆಗೆ ಆರೋಗ್ಯಕ್ಕೂ ಪ್ರಯೋಜನಕಾರಿ. ಒಂದು ಮಧ್ಯಮ ಗಾತ್ರದ ದಪ್ಪ ಮೆಣಸಿನಕಾಯಿಯಲ್ಲಿ one fifty two gram vitamin C ಇರುತ್ತದೆ. ಸೀಬೆ ಹಣ್ಣು ರುಚಿ ರುಚಿಕರ ಹಣ್ಣುಗಳಲ್ಲಿ ಒಂದಾದ ಸೀಬೆ ಹಣ್ಣಿನಲ್ಲಿ ಹಲವು ಪೋಷಕಾಂಶಗಳು ಕಂಡುಬರುತ್ತದೆ. ಒಂದು ಮಧ್ಯಮ ಗಾತ್ರದ ಸೀಬೆ ಹಣ್ಣಿನಲ್ಲಿ ಸುಮಾರು one twenty five gram vitamin C ಪಡೆಯಬಹುದು. ಅನಾನಸ್ ತುಂಬ ರಸಭರಿತವಾದ ಹಣ್ಣು ಅನಾನಸ್. ಇದರಲ್ಲಿರುವ ಜೀರ್ಣಕಾರಿ ಕಿಣ್ವಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಉರಿಯೂತವನ್ನು ಕಡಿಮೆ ಮಾಡಲು ಸಹ ಸಹಾಯ ಮಾಡುತ್ತದೆ. ಒಂದು ಕಪ್ ಕತ್ತರಿಸಿದ ಅನಾನಸ್ seventy nine milligram vitamin C ಲಭ್ಯವಾಗುತ್ತದೆ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.